Welcome back. Silicon City ಬೆಂಗಳೂರಿನಲ್ಲಿ ಒಂದು ಅಡಿ ಭೂಮಿಗೂ ಕೂಡ ಚಿನ್ನದ ಬೆಲೆ ಇದೆ. ಹೀಗಾಗಿ ಭೂಗಳ್ಳರ ಹಾವಳಿ ದಿನೇ ದಿನೇ ಹೆಚ್ಚಾಗ್ತಿದೆ. ಭೂಗಳ್ಳರ ಕಣ್ಣು ಸರ್ಕಾರಿ ಜಮೀನುಗಳ ಮೇಲೆ ಬೀಳ್ತಿದೆ. ಸರ್ಕಾರಿ ಜಮೀನುಗಳನ್ನು ಕಬಳಿಸೋಕೆ ಇನ್ನಿಲ್ಲದ ಕುತಂತ್ರ ಮಾಡ್ತಾರೆ. ಅದೇ ರೀತಿ ಇಲ್ಲೊಂದು ಕಡೆ ನೂರಾರು ವರ್ಷಗಳ ಇತಿಹಾಸ ಇರುವ ಕೆರೆಯ ಮೇಲೆ ವಕ್ರದೃಷ್ಟಿ ಬೀರಿದ್ದ ಭೂಗಳ್ಳರಿಗೆ SupremeCourt ಶಾಕ್ ಕೊಟ್ಟಿದೆ. ಅಷ್ಟಕ್ಕೂ ಏನಿದು ಪ್ರಕರಣ ಅಂತೀರಾ? ಈ ಸ್ಟೋರಿ ನೋಡಿ.
ಕೆರೆ ಜಾಗ ನುಂಗಲು ಮುಂದಾಗಿದ್ದ ಭೂಗಳ್ಳರಿಗೆ SupremeCourt ಶಾಕ್. ನಕಲಿ ದಾಖಲೆ ಸೃಷ್ಟಿಸಿ ಕೆರೆ ಜಾಗ ಕಬಳಿಕೆಗೆ ಪ್ರಯತ್ನ. ಕೇಸ್ ವಜಾ ಮಾಡಿ ಕೆರೆ ಅಭಿವೃದ್ಧಿಗೆ ಕೋರ್ಟ್ ಸೂಚನೆ. ಹೌದು, ಬೆಂಗಳೂರಿನ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿರುವ ಗಾರ್ವೆ ಬಾವಿಪಾಳ್ಯ ಕೆರೆಯು ದಕ್ಷಿಣ ತಾಲೂಕಿನ ಹೊಂಗಸಂದ್ರ ಗ್ರಾಮದ ಸರ್ವೆ ನಂಬರ್ 49ರಲ್ಲಿ 17 ಎಕರೆ 30 ಗುಂಟೆ ಪ್ರದೇಶದಲ್ಲಿದೆ. ನೂರಾರು ವರ್ಷಗಳ ಇತಿಹಾಸವಿರುವ ಗಾರ್ವೆ ಬಾವಿಪಾಳ್ಯ ಕೆರೆಯು ಬೆಂಗಳೂರು ಹೊಸೂರು ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿಯೇ ಇರೋದ್ರಿಂದ ಭೂಗಳ್ಳರ ಕಣ್ಣು ಬಿದ್ದಿತ್ತು. ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಕೆರೆ ಜಾಗವನ್ನ ಹೇಗಾದ್ರೂ ಲಪಟಾಯಿಸಬೇಕು ಅಂತ ನಕಲಿ ದಾಖಲೆಯನ್ನ ಸೃಷ್ಟಿಸಿದ ಮುನಿಯಪ್ಪ ಕುಟುಂಬ ಕೋರ್ಟ್ ಮೆಟ್ಟಲೇರಿದ್ರು. ದಶಕಗಳಿಂದ ಶಾಸಕ ಸತೀಶ್ ರೆಡ್ಡಿ ಮತ್ತು ಗ್ರಾಮಸ್ಥರು ಇದು ಸರ್ಕಾರಿ ಕೆರೆ ಅಂತ ಹೋರಾಟ ಮಾಡಿಕೊಂಡು ಬಂದಿದ್ರು. ಹೈಕೋರ್ಟ್ ಸೇರಿದಂತೆ ಸ್ಥಳೀಯ ಕೋರ್ಟ್ಗಳಲ್ಲಿ ಮುನಿಯಪ್ಪ ಕುಟುಂಬಕ್ಕೆ ಸೋಲಾಗ್ತಿದ್ದಂತೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ್ದು, ಈಗ ಅಲ್ಲಿ ಕೂಡ ಕೇಸು ವಜಾ ಆಗಿದೆ. ಇದು ಸರ್ಕಾರಿ ಕೆರೆ ಜಾಗ ಅಂತ ಆದೇಶ ನೀಡಿ ಅಭಿವೃದ್ಧಿ ಪಡಿಸುವುದಕ್ಕೆ SupremeCourt ಸೂಚಿಸಿದೆ.
ಭೂಗಳ್ಳರು ಒಂದಷ್ಟು ಜನ ಮುನಿಯಪ್ಪ ಅಂಡ್ ಅದರ್ಸ್ ಯಾರಿದ್ರು ಅವರು ಹೈಕೋರ್ಟಲ್ಲಿ ಕೇಸನ್ನು ದಾಖಲು ಮಾಡಿದರು. ಅದರಿಂದ ಸರ್ಕಾರ ಮತ್ತು ನಾವು ನಿಂತು ಆ ಒಂದು ಕೇಸನ್ನು ಇಲ್ಲಿ ಗೆಲ್ಲೋ ರೀತಿ ನಾವು ಮಾಡಿದ್ವಿ, ಸರ್ಕಾರದ ಪರವಾಗಿ ನಾವು ಮಾಡಿದ್ವಿ. ಅದಾದ ನಂತರ ಮತ್ತೊಮ್ಮೆ ಅವರು 2019ರಲ್ಲಿ ಫೋರ್ಜ್ ಡಾಕ್ಯುಮೆಂಟ್ಸನ್ನು ಮಾಡಿಕೊಂಡು ಅವರು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸಿದರು. ಅದಾದ ನಂತರ 2025, ಕಳೆದ 25ನೇ ತಾರೀಕು ಸರ್ಕಾರದ ಪರವಾಗಿ ಈ ಕೆರೆ ಸರ್ಕಾರದ್ದು, ನೂರಾರು ವರ್ಷಗಳಿಂದ ಕೆರೆ ಇದೆ, ಬ್ರಿಟಿಷರ ಕಾಲದಿಂದ ಅದರ ಹಿಂದೆಯಿಂದನೂ ಈ ಕೆರೆ ಇದೆ ಅನ್ನೋದನ್ನು ಈಗಾಗಲೇ ಕ್ಲಿಯರ್ ಆಗಿ SupremeCourt ಆರ್ಡರ್ ಮಾಡಿದೆ.
ಇನ್ನು ಭೂಗಳ್ಳರಿಂದ ಗಾರ್ವೆ ಬಾವಿಪಾಳ್ಯ ಕೆರೆಯನ್ನ ಉಳಿಸಿಕೊಳ್ಳೋದಕ್ಕೆ ದಶಕಗಳಿಂದ ಕೋರ್ಟ್ನಲ್ಲಿ ಸಾಕಷ್ಟು ಹೋರಾಟವನ್ನು ಮಾಡಲಾಗಿದೆ. ಕೋರ್ಟ್ನಲ್ಲಿ ಕೇಸಿರುವಾಗಲೇ ಅಂಗಡಿಗಳಿಗೆ ಬಾಡಿಗೆಯನ್ನ ಕೊಟ್ಟು ಭೂಗಳ್ಳರು ಹಣ ವಸೂಲಿ ಮಾಡ್ತಿದ್ದಾರೆ.
ಇದೀಗ SupremeCourt ಅಂಗಳದಲ್ಲಿದ್ದ ಕೇಸ್ ಸರ್ಕಾರದ ಪರವಾಗಿ ಆಗಿದ್ದು, ಈ ಜಾಗವನ್ನ ಅಭಿವೃದ್ಧಿಪಡಿಸಿ ಕೆರೆಯ ಜೊತೆಗೆ ಉಳಿದ ಜಾಗದಲ್ಲಿ ಪಾರ್ಕ್, ಲೈಬ್ರರಿಯನ್ನು ಮಾಡಿ ಗ್ರಾಮಸ್ಥರಿಗೆ ಅನುಕೂಲವಾಗುವ ಹಾಗೆ ಅಧಿಕಾರಿಗಳು ಮಾಡಿಕೊಡಬೇಕಾಗಿದೆ ಅಂತ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಸರ್ಕಾರಿ ಜಾಗ ಅಂತ ಆರ್ಡರ್ ಆದ್ಮೇಲೆ ಕೂಡ ಕೆಲವರು ಭೂಗಳ್ಳರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ಸುಮಾರು ಬಾರಿ ಊರವರೆಲ್ಲ ಹೋರಾಟಗಳು ಮಾಡಿದ್ದಾರೆ, ಲೆಟರ್ ಕೊಟ್ಟಿದ್ದಾರೆ, ನಮ್ಮ ಸ್ಥಳೀಯ ಶಾಸಕರು ಆಗಿ ಇದಕ್ಕೆ ಹೋರಾಟಗಳು ಮಾಡಿದ್ದಾರೆ. ಇದು ಕೆರೆ ಆಗಬೇಕು, ಪಾರ್ಕ್ ಆಗಬೇಕು, ಮತ್ತೊಂದು ಆಗಬೇಕು ಅಂತೇಳಿ. ಯಾಕಂದ್ರೆ ಸರ್ಕಾರಿ ಜಾಗ, ಯಾಕಂದ್ರೆ ಈಗ ನೋಡಿ ಇದು ಹೊಸೂರು ಮೈನ್ ರೋಡ್ಗೆ ಹೊಂದ್ಕೊಂಡಿರೋಂಥದ್ದು ಕೆರೆ, ಮೈನ್ ರೋಡ್ಗೆ ಹೊಂದ್ಕೊಂಡಿರೋಂಥ ಕೆರೆ ಇದು. ಇದು ಸಾವಿರಾರು ಕೋಟಿಗಳು ಇಲ್ಲಿ ಲೂಟಿ ಮಾಡ್ಬೇಕಂತೇಳಿ ಮಾಡೋದು. ಸಣ್ಣ ಪುಟ್ಟ ಜಾಗ ಆದರೆ ಇವರು ಬಿಟ್ಬಿಡ್ತಾ ಇದ್ರು. ಇದು ಕೋಟಿಗಳು ಕೋಟಿಗಳು ಲೂಟಿ ಮಾಡೋದ್ರಿಂದ ಇದನ್ನ ಬಿಡ್ದಿರನೇ ಕೈ ಬೆನ್ನತ್ತಿ ಹಿಂದ್ಗಡೆ ಬಿದ್ದಿದ್ದಾರೆ. ಸರ್ಕಾರ SupremeCourt ಆದೇಶ ಮಾಡಿದ್ರು ಕೂಡ ನಾವು ಮತ್ತೊಮ್ಮೆ ಮತ್ತೊಮ್ಮೆ ಯಾವುದು ಇನ್ನೊಂದು ಕೋರ್ಟ್ಗೆ ಹೋಗ್ತೀವಿ, ಮತ್ತೊಂದು ಕೋರ್ಟ್ಗೆ ಹೋಗ್ತೀವಿ, ಏನಾದ್ರು ಮಾಡಬೇಕು, ಇದರಿಂದ ಏನಾದ್ರು ತಿನ್ನಲೇಬೇಕು ಅಂತ ಆಸೆ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಇದನ್ನ ಬಿಡೋದಿಲ್ಲ. ಈ ಊರಿನವರು, ಸ್ಥಳೀಕರು ಮತ್ತು MLA ಅವರು, ಶಾಸಕರು ಮತ್ತು ಯಾರು ಇದ್ದಾರೆ ನಮ್ಮ ಬೆನ್ನಲ್ಲಿ ಸುಮಾರು ಜನ ಇದ್ದಾರೆ ನಮ್ಮ ಹಿಂದೆಗಡೆ, ಯಾರು ಇದಕ್ಕೆ ಬಿಟ್ಕೊಡೋದಿಲ್ಲ.
ಒಟ್ನಲ್ಲಿ ಕೆರೆಯ ಜಾಗವನ್ನ ಲಪಟಾಯಿಸೋದಕ್ಕೆ ಹೊಂಚು ಹಾಕಿದ್ದ ಭೂಗಳ್ಳರ ಕುತಂತ್ರಕ್ಕೆ SupremeCourt ಬ್ರೇಕ್ ಹಾಕಿದ್ದು, ಕೆರೆಯ ಪ್ರದೇಶಕ್ಕೆ ಬೇಲಿ ಹಾಕಿ ಜಿಬಿಎ ವತಿಯಿಂದ ಅಭಿವೃದ್ಧಿಪಡಿಸುವಂತೆ ಸೂಚನೆ ಕೊಟ್ಟಿದೆ. ಆದಷ್ಟು ಬೇಗ ಕೆರೆಯ ಅಭಿವೃದ್ಧಿಯಾಗಲಿ ಎಂಬುದು ಸ್ಥಳೀಯರ ಆಶಯವಾಗಿದ್ದು, ಸ್ಥಳೀಯ ಶಾಸಕರು ಸರ್ಕಾರಕ್ಕೆ ಒತ್ತಡ ತಂದು ಆದಷ್ಟು ಬೇಗ ಅಭಿವೃದ್ಧಿ ಪಡಿಸ್ತಾರಾ ಅಂತ ಕಾದು ನೋಡಬೇಕಾಗಿದೆ. Murthy C, Zee Kannada News, Anekal.